ಮೆರವೇಕದಂತನೇ. ನಿಜ ಗುಣಾನ್ವಿತ ಪರಸುಧಾರನೆ. ರಜತಗಿರಿಗೊಡೆಯನ ಕುಮಾರನೇ.
ಶೇಷಗಿರಿ ಅವರೇ,
ಹ್ಮ್.
ಮೇಳದ ಬಗ್ಗೆ, ಅದರ ಇತಿಹಾಸದ ಬಗ್ಗೆ ಆ, ಬಹಳಷ್ಟು ಮಾಹಿತಿಗಳನ್ನ ಒದಗಿಸಿದಿರಿ. ಅದು ನಡೆದು ಬಂದ ಹಾದಿ, ಇವತ್ತಿನ ಸ್ಥಿತಿಗತಿ ಎಲ್ಲವನ್ನ ಹೇಳಿದಿರಿ.
ಹ್ಮ್.
ಆ, ನೀವು ಮೇಳದಲ್ಲಿ ಸಕ್ರಿಯವಾಗಿ ನಿಮ್ಮ ಬಾಲ್ಯದಲ್ಲೇ ಬಂದವರು.
ಹ್ಮ್.
ಆ ಮೇಳದ ಸ್ಥಿತಿ ಅಂದ್ರೆ ಈಗ ವರ್ಷಕ್ಕೆ ಅರವತ್ತು ಎಪ್ಪತ್ತು ಆಟಗಳು ಆಗ್ತದೆ ಅಂತ ಹೇಳಿದ್ರೆ ಆ ಕಾಲದಲ್ಲಿ ಅದು ಸಾಮಾನ್ಯವಾದ ವಿಚಾರ ಅಲ್ಲ.
ಹ್ಮ್.
ಸೊ ಅದರ ನಿರ್ವಹಣೆ ವಿಚಾರದಲ್ಲಿ ಆ, ಹೇಗಾಗ್ತಾ ಇತ್ತು, ಯಾವ್ಯಾವ ಪ್ರಸಂಗವನ್ನು ಮಾಡಿದ್ರಿ, ಎಲ್ಲೆಲ್ಲಿ ಆಟಗಳನ್ನು ಮಾಡಿದ್ರಿ, ಆ ಕಲಾವಿದರುಗಳು ಆ ಕಾಲದಲ್ಲಿ ಯಾರಿದ್ದಿದ್ರು, ಆ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡ್ಬೋದಾ?
ಹ್ಮ್. ಕಲಾವಿದರುಗಳು ಅಂತಂದ್ರೆ ಆ, ನಾವು ಐವತ್ತೆಂಟರಲ್ಲಿ ಆ ಥರ ಹವ್ಯಾಸಿಯಾಗಿ ಒಂದು ಮೊದಲನೇ ಆಟ ಎಲ್ಲ ಮಾಡಿದ್ವಿ. ಆ ನಂತರದಲ್ಲಿ ಹದಿನಾಲ್ಕು ಜನ ಕಲಾವಿದರು.
ಹ್ಮ್.
ಹದಿನಾಲ್ಕು ಜನ ಕಲಾವಿದರು ನಮ್ಮ ಸೀಮೆ ಒಳಗಿನವರೇ.
ಹ್ಮ್.
ಹೊನ್ನಮಿಕ್ಕಿ ವೆಂಕಟಗಿರಿಯಪ್ಪ, ಕೆ ಎಲ್ ರಾಮ್ ಭಟ್ರು, ಆಮೇಲೆ ನಮ್ಮ ಯಲ್ಕೋಡು ಮಹಾಬಲಗಿರಿ, ಸಂಪದ ಶೇಷಗಿರಿಯಪ್ಪ, ಸಂಪದ ನರಸಿಂಹಯ್ಯ, ಶ್ರೀನಿವಾಸಯ್ಯ, ಆಮೇಲೆ ಐತು ಮನೆ ದೇವಪ್ಪ, ಶೇಷಗಿರಿ ನಾನೇ, ಯಲ್ಕೋಡು ಮಹಾಬಲಗಿರಿ,
ಹ್ಮ್. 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 ಹ್ಮ್.
ಯಲ್ಕೋಡು ಕೋಟೇಶ್ವರ ಭಟ್ರು, ಹೊನ್ನಮಿಕ್ಕಿ ಗದ್ದೆ ಸುಬ್ಬಣ್ಣ,
ಹ್ಮ್. ಹ್ಮ್.
ಹೀಗೆ ಒಂದು ಹತ್ತು ಹದಿನಾಲ್ಕು ಜನ, ಲಂಬೋದರ ಭಟ್ರು,
ಹ್ಮ್.
ಹೀಗೊಂದು ಹತ್ತು ಹದಿನಾಲ್ಕು ಜನ ಸೇರಿ ಒಂದು ತಂಡವನ್ನು ಕಟ್ಟಿಕೊಂಡ್ವಿ.
ಹ್ಮ್.
ಆಮೇಲೆ ಹಿರಿಯರು ಗುಂಡು ಮನೆ ಪೈಕಿ ಅವರು ಆವಾಗ ಮೊದಲು ಅದಕ್ಕೆ ಐವತ್ತೆಂಟರಿಗಿಂತ ಮುಂಚೆ ನಲವತ್ತರ ನಲವತ್ತೊಂದು ನಲವತ್ತೆರಡರಲ್ಲಿ ತೆಂಕೋಡು ಮನೆ ಮಹಾಬಲಗಿರಿಯಪ್ಪ, ಗುಂಡು ಸೀತಾರಾಮಯ್ಯ, ನಾಗ ಗುಂಡು ನಾಗಪ್ಪ ಹೆಗಡೆ, ನರಸಿಂಹಯ್ಯ,
ಹ್ಮ್. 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 ಹ್ಮ್.
ತೆಂಕೋಡು ಮನೆ ಮಹಾಬಲಗಿರಿಯಪ್ಪ, ಕೆ ಎಲ್ ರಾಮ್ ಭಟ್, ಕೊಪ್ಪರಿಗೆ ರಾಮಯ್ಯ,
ಮೊದಲೇ ಹ್ಮ್.
ಕೊಪ್ಪರಿಗೆ ರಾಮಯ್ಯ ಈಗ ಕೊಳಕೆಯಲ್ಲಿದ್ದಾರೆ, ಇಲ್ಲ ಅವರು.
ಹೌದು ಹೌದು ಹೌದು.
ಕೊಪ್ಪರಿಗೆ ರಾಮಯ್ಯ, ಮಕರಕೊಪ್ಪದ ಲಕ್ಷ್ಮೀನಾರಾಯಣಪ್ಪ,
ಹ್ಮ್.
ತೆಂಕೋಡು ಮನೆ ರಾಮಚಂದ್ರ, ಟಿ ಸಿ ರಾಮಚಂದ್ರ ರಾವ್, ಹೀಗೆ ಅವರು ನಂದೋಡಿ ರಾಮಯ್ಯ, ನಂದೋಡಿ ಶೀನಯ್ಯ, ಹೀಗೆಲ್ಲ ಅವರು ನಡ್ಕೊಂಡು ನಡ್ಕೊಂಡ್ ಬರ್ ನಡ್ಸ್ಕೊಂಡ್ ಬರ್ತಾ ಇದ್ರು.
ಹ್ಮ್. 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 ಹ್ಮ್.
ಆಮೇಲೆ ನಮ್ಮ ಸುಪರ್ದಿಗೆ ಬಂದ ಮೇಲೆ ಅವರು ಕೆಲವು ಆಟಕ್ಕೆ ವೇಷ ಮಾಡಿದ್ದಾರೆ, ಸಹಕರಿಸಿದ್ದಾರೆ.
ಹ್ಮ್. ಹ್ಮ್.
ಆ, ವೇಷ ಮಾಡೋದಾಗ್ಲಿ ಬ ಸೀತಾರಾಮಯ್ಯನವರು ಆ, ಆ, ಭಾಗವತಿಯನ್ನ ಅಂದ ಪ- ಪರಿಪೂರ್ಣ ನಿವೃತ್ತರಾಗಲ್ಲಿವರೆಗೂ ಅವರು ನಮಗೆ ಸಹಾಯ ಒದಗಿಸಿದ್ದಾರೆ.
ಹ್ಮ್.
ಯಾಕಂದರೆ ಈ ಮಲೆನಾಡು ಯಕ್ಷಗಾನ ಕಲಾ ಪ್ರತಿಷ್ಠಾನದಲ್ಲಿ ಪ್ರಾಚಾರ್ಯರಾಗಿದ್ದಾಗ ನಮ್ಮ ಅರ್ಲಗೋಡ್ನಲ್ಲೂ ಒಂದು ಬ್ರಾಂಚ್ ನಡೆಸಿದ್ರು.
ಹ್ಮ್. ಹ್ಮ್.
ಕೆಲವು ಈ ಸಂಪ ಅವರೆಲ್ಲ ಸೇರಿದ್ದು ಅವರ ಇದ್ರೊಳಗೆ ಅವ್ರ ಗರಡಿಯಲ್ಲೇ ಪಳಗಿದವರು ಅವರು,
ಹ್ಮ್. ಹ್ಮ್.
ಸಂಪ ಲಕ್ಷ್ಮೀನಾರಾಯಣ ರಾಮಚಂದ್ರ ಅಂತ.
ಹ್ಮ್.
ಆ ನಂತರದಲ್ಲಿ ಆ ನಂತರದಲ್ಲಿ ಇವರು ಸಂಪದ ಎಸ್ ಜಿ ರಾಮಚಂದ್ರ, ಲಕ್ಷ್ಮೀನಾರಾಯಣ, ಮಾರ ಹೆಗಡೆ, ಹೀಗೆಲ್ಲ ಒಂದಿಷ್ಟು ಯುವಕರು ನಮಗಿಂತ ಸಣ್ಣವರು ಸೇರ್ಕೊಂಡ್ರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಪರಸೀಮೆಯವರು ಎಷ್ಟೋ ಜನ ಬರ್ತಾ ಇದ್ರು.
ಹ್ಮ್.
ಆ ಕಾಲದಿಂದಲೂ ಬರ್ತಾ ಇದ್ರು. ಯಾವ ಕಾಲದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತರ ಆ, ಇಪ್ಪತ್ತು ಇಪ್ಪತ್ತೈದರ ಆ, ವೇಳೆಯಲ್ಲೂ ಬರ್ತಾ ಇದ್ರಂತೆ ಕೆಲವರು.
ಹ್ಮ್.
ಅಣಜಿಬೇಲ್ ಅಣ್ಣಪ್ಪ ಹೆಗಡೆ, ಗವಿನಗುಡ್ಡೆ ಗಣಪಯ್ಯ, ತಾರ್ಗೋಡ್ ಕೃಷ್ಣಯ್ಯ
ಹ್ಮ್. ಹ್ಮ್.
ಆ, ಇಂಥವರೆಲ್ಲ.
ಹ್ಮ್.
ನಂತರದಲ್ಲಿ ಈ ಮಾ ಇದು ತೆಂಕೋಡ್ ಮನೆ ಈ ಗುಂಡು ಸಹೋದರರ ಆ, ಆಡಳಿತಾತ್ಮಕದಲ್ಲಿ ಗೋಡೆ ನಾರಾಯಣ ಹೆಗಡೆ, ಕೊಳಗೆ ಅನಂತ ಹೆಗಡೆ ಇವರು ಎಲ್ಲ ಬರ್ತಾ ಇದ್ರು.
ಹ್ಮ್. ಹ್ಮ್. ಹ್ಮ್.
ನಿಟ್ಲಿ ಮಂಜಪ್ಪ,
ಹ್ಮ್.
ಮತಕೆರೆ ಮಂಜಯ್ಯ, ಇವರೆಲ್ಲ ಬರ್ತಾ ಇದ್ರು.
ಹ್ಮ್. ಹ್ಮ್.
ಎಷ್ಟೋ ಜನರ ಹೆಸರು ನೆನಪಾಗೋದಿಲ್ಲ.
ಹ್ಮ್.
ಸುಬ್ರಾಯ ಶರ್ಮಾ, ಶಿವರಾಮ್ ಭಟ್ರು ಅವರೆಲ್ಲ ನಮ್ಮಲ್ಲಿ ಬಂದು ವೇಷ ಮಾಡಿದ್ದಾರೆ.
ಹ್ಮ್. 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 ಅಂದ್ರೆ ಆಟಗಳನ್ನು ಹೇಗ್ ಸಿಗ್ತಾ ಇತ್ತು ಆ ಕಾಲದಲ್ಲಿ ನಿಮ್ಗೆ?
ಆಟಗಳು ಅಂತಂದ್ರೆ ಸಾಮಾನ್ಯವಾಗಿ ಆ, ಕೆಲವು ಮನೆಗೆ ಯಾವುದೋ ಹಬ್ಬ ಹರಿದಿನ, ಯಾವುದೋ ವಿಶೇಷ ಆ, ಪೂಜಾ ಕಾರ್ಯಕ್ರಮ, ಆ ಸಮಯ ನೋಡಿ ಹೋಗಿ ಕೇಳೋದು.
ಹ್ಮ್. ಹ್ಮ್. ನೀವಾಗೆ ಕೇಳೋದು?
ಆ, ನಮಗೆ ಹೋಗಿ ಕೇಳೋದು, ಮೇಳದವರೇ ಹೋಗಿ ಕೇಳೋದು.
ಹಾ. ಹಾ.
ಹೋಗಿ ಕೇಳಿದ್ರೆ ಅವರು ಒಪ್ಪಿದ್ರೆ ಆತು, ಒಪ್ಪದೇ ಇದ್ರೆ ಇಲ್ಲ, ಕೈ ಬಿಡೋದು.
ಹ್ಮ್. ಹಾ.
ಸಾಮಾನ್ಯ ಪ್ರತಿಯೊಬ್ಬ ಮನೆಗೂ ಕೇಳೋದು.
ಹಾ.
ಕೆಲವು ಈ ವರ್ಷ ಆ, ನಾನು ಈ ವರ್ಷ ಆಟ ಮಾಡಿಸ್ಬೇಕಾ ಅಂತ ಯಾವುದೋ ಒಂದು ಹರಕೆ ಇಟ್ಕೊಂಡಿರ್ತಾರೆ.
ಹ್ಮ್.
ಊರು ಊರು ವತಿಯಿಂದ ಒಬ್ಬ ಒಬ್ಬನು ಇದ್ರಂದ ಅಲ್ಲವೇ ಅಲ್ಲ.
ಹ್ಮ್.
ತಾಳ್ಮದ್ಲಾದ್ರೂ ಒಬ್ಬಂದೇ, ಆ, ಒಬ್ಬನ ಮನೆದೇ.
ಹ್ಮ್. ಹ್ಮ್.
ಈ ಆಟ ಆದ್ರೂ ಊರು ಹೊತ್ತಿ ಊರು ಹೊತ್ತಿಂದ.
ಹ್ಮ್.
ಇಲ್ಲ ಒಬ್ಬನೇ ಮಾಡೋದಾದ್ರೆ ಆವಾಗ ಮೇಳದಲ್ಲಿ ಕೊಡುವ ವೀಳ್ಯದಲ್ಲೂ ರಿಯಾಯಿತಿ ಇತ್ತು.
ಹ್ಮ್. ಹ್ಮ್.
ಮೇಳದವರು ಇಂತಿಷ್ಟು ವೀಳ್ಯ ಕೊಡ್ಬೇಕು ಅಂತ ನೀ ಅಂತಂದ್ರೆ ಆ, ಅದಕ್ಕೆ ನೀವು ಊರೊಟ್ಟ ಒಬ್ಬನೇ, ನಾನು ಒಬ್ಬನೇ,
ಹ್ಮ್. ಹಾ. ಹಾ. ಹಾ.
ಹಾಗಾದ್ರೆ ರಿಯಾಯಿತಿ.
ಒಬ್ಬನೇ ಆದ್ರೆ ಇಷ್ಟು ಕೊಡು, ಹಾಂ ಸ ಒಬ್ಬನೇ ಆದ್ರೆ ಇಷ್ಟು ಕೊಡು.
ಎಷ್ಟು ಕೊಡ್ಬೇಕಿತ್ತು ಅವಾಗ?
ಆವಾಗ ಸೀತಾರಾಮಯ್ಯ ಅವ್ರ ಕಾಲದಲ್ಲಿ ಇಪ್ಪತ್ತೆರಡು ರೂಪಾಯಿ, ಇಪ್ಪತ್ತ ಏಳು ರೂಪಾಯಿ, ಮೂವತ್ತು ರೂಪಾಯಿ, ಅದಕ್ಕಿಂತ ಜಾಸ್ತಿ ಸೀಮೆ ಒಳಗೆ.
ಹಾ ಹಾ ಹಾ
ಹೊರಗಡೆಗೆ ಅದು ಎಷ್ಟೆಷ್ಟು ಕೊಡ್ತಿದ್ರು, ಎಷ್ಟೆಷ್ಟು ತಗೋತಿದ್ರು, ಅದು ಬೇರೆ ವಿಚಾರ.
ಹಾ ಕಲಾವಿದರಿಗೆ ಏನಾದ್ರು ಸಿಕ್ತಿತ್ತಾ?
ಗೊತ್ತ ಕಲಾವಿದ್ರಿಗೂ ಎಲ್ಲೋ ರೂಪಾಯಿ ಎಂಟಣ ಸಂಭಾವನೆ ಸಿಕ್ತಿತ್ತು, ಸಿಗಲ್ಲ ಅಂತಲ್ಲ.
ಹಾ ಹಾ
ಅದು ವರ್ಷದ ಕೊನೆ ಕೊನೆಯಲ್ಲಿ ಕೊನೆಯಲ್ಲಿ ಒಂದು ದಿವಸ ಲೆಕ್ಕಾಚಾರ.
ಹಾ ಲೆಕ್ಕಾಚಾರ. ಹಾ ಎಷ್ಟು ಆಟ ಮಾಡಿದೀವಿ?
ಹ್ಮ್ ಹಾ ಎಷ್ಟು ಆಟ ಮಾಡಿದ್ದೀವಿ, ಈಗ ಖರ್ಚು ಎಷ್ಟಾಗಿದೆ, ಉಳಿದಿದ್ದೆಷ್ಟು
ಆ ಹಾ ಖರ್ಚಂತ ಏನ್ ಬರ್ತಿತ್ತು?
ಖರ್ಚು ಅಂದರೆ ಬಣ್ಣದ ಖರ್ಚು ಬರ್ತಿತ್ತು.
ಹಾ
ಆಮೇಲೆ ದಾರಿ ಖರ್ಚು ಕೆಲವು ಬರ್ತಿತ್ತು.
ಹಾ
ಕೆಲವು ವೇಳೆ ದೂರ ಹೊರಗಡೆಗೆ ಎಲ್ಲಾದ್ರೂ ಹೋದರೆ ದಾರಿ ಖರ್ಚು ಬೇಕಲ್ಲ.
ಹ್ಮ್ ಹ್ಮ್
ಮೊದಲೇ ಹಾರ್ಮೋನಿಯಂ ಹಾರ್ಮೋನಿಯಂ ಇದು ಬಣ್ಣ ಬಾಡಿಗೆ ಕೊಡ್ಬೇಕಾಗಿತ್ತು.
ಹ್ಮ್
ಆಮೇಲೆ ಸಾಮಾನು ಒಯ್ಲಿಕ್ಕೆ ಗಾಡಿ ಬಾಡಿಗೆ ಕೊಡ್ಬೇಕಾಗಿತ್ತು.
ಹ್ಮ್
ನಂತರದಲ್ಲಿ ಮೊದಲು ಹೊತ್ಕೊಂಡು ಹೋಗೋದಾಗಿತ್ತು.
ಹ್ಮ್ ಹ್ಮ್
ಇವ್ರ ಕಾಲಕ್ಕೆ ಹೋಗ್ತಾ ಹೋಗ್ತಾ ಇರ್ಲಿಲ್ಲಂತೆ.
ಹ್ಮ್ ನೀವು ಐವತ್ತೆಂಟರಲ್ಲಿ ಯಕ್ಷಗಾನ ಮಾಡಿದವಾಗ ದಂದಿ ಬೆಳಕಿತ್ತ ಹೇಗೆ?
Gas light.
Gas light. ದಂದಿ ಬೆಳಕಲ್ಲಿ.
ನಾವು ದೊಂದಿ ದೊಂದಿ ಬೆಳಕಲ್ಲ, ದೊಂದಿ ಬೆಳಕು ಆಗಲಿ ಹಳಣ್ಣ ದೀಪ ಆಗಲಿ ನಮ್ಮ ಕಾಲಕ್ಕೆ ಬಂದಿರಲಿಲ್ಲ.
ಹಾ ಹ್ಮ್
ಅದಕ್ಕಿಂತ ಅದೇ ಮುಂಚಿನ ವರ್ಷ, ಎರಡು ವರ್ಷದ ಮುಂಚೆ ಗ್ಯಾಸ್ ಲೈಟ್ ಬಂದಿತ್ತು.
ಹ್ಮ್ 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 ಆ, ಅಂದ್ರೆ ಮೇಳದ ರಂಗಸ್ಥಳ ಹೆಂಗೆ? ಬ- ಬಾಳೆಕಂಬ ಹೋಗುದು?
ಬಾಳೆಕಂಬ ಹೋಗುದು, ಕಕ್ಕೆ ಹೂ ಕಟ್ಟಿ ಇದ್ರೆ ಕತ್ತಿಗೆ ಹೂ ಇದ್ದಾಗ ಬಾಳ ಬಾಳೆಕಂಬ ತೋರಣವೇ.
ಹಾ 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 ಹಿಂದ್ಗಡೆ ಪರದೆ ಇದ್ದಿತ್ತ?
ಹಿಂದ್ಗಡೆ ಪರ್ದೆ ಇತ್ತಿತ್ತು.
ಹ್ಮ್
ಮೇಲ್ಗಡೆ ಚಪ್ರಕ್ಕೆ ಮೇಲ್ಗಡೆ ಕೆಲವು ಕಡೆ ತೆಂಗಿನ ಎಡೆ ಹಾಕ್ತಿದ್ರು, ಕೆಲವು ತೆಂಗಿನ ಎಡೆ ಹಾಕ್ತಿರ್ಲಿಲ್ಲ.
ಹ್ಮ್
ನಾವೇ ಕಟ್ಕೋಬೇಕಾಗಿತ್ತು ರಂಗಸ್ಥಳ.
ಹ್ಮ್
ಅವರು ಜನ ಇದ್ರೆ ಆ ಊರಿನಲ್ಲಿ ಜನ ಇದ್ರು ಒಬ್ರಿಬ್ರು ಜನ ಬರ್ತಿದ್ರು.
ಹ್ಮ್
ಕೆಲವು ರಂಗಸ್ಥಳನ ಕೊಟ್ಟು ಕೊಡ್ತಿದ್ರು.
ಚೌಕಿ ಮನೆ ಹೇಗಿತ್ತು?
ಚೌಕಿ ಮನೆ ತಟ್ಟಿ ಕಟ್ಟೋದು ಸುತ್ತ, ಮತ್ತೆ ಮೇಲೆ ಅಂತದ್ದು ಇರಲ್ಲ.
ಹಾ ಹಾ ಹಾ
ಸುತ್ತ ಚೌಕಿಗೆ ತಟ್ಟಿ ಕಟ್ಟಿ ಒಂದು ಬಾಗಿಲಿಡೋದಷ್ಟೇ ರಂಗಸ್ಥಳಕ್ಕಿಂತ ಹಿಂದೆ.
ಹಾ ಹಾ ಹಾ
ಅದು ಎಷ್ಟು ಹಿಂದಕ್ಕಾಗ್ತದೆ, ಒಂದು ರಂಗಸ್ಥಳಕ್ಕಿಂತ ಒಂದು ಹತ್ತು ಒಂದು ಮೂರ್ನಾಲ್ಕು ಮೀಟ್ರಾರು ದೂರಕ್ಕಾಗಿರುತ್ತೆ.
ಹಾ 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 ಆ, ಅಲ್ಲಿ ಅಲ್ಲೂ ಗ್ಯಾಸ್ ಲೈಟಾ ಅಥವಾ ಅಲ್ಲೂ ದಂದಿ ದೀಪ?
ಚೌಕಿ ಮನೆಗೆ ಗ್ಯಾಸ್ ಲೈಟು.
Gas light.
ಹ್ಮ್
ಅದು ಗ್ಯಾಸ್ ಲೈಟ್ ಅನ್ನು ಮೇಳದ ಅಥವಾ ಊರ್ನವ್ರು ಕೊಡ್ತಿದ್ರ?
ಊರಿನವ್ರು ಯಾರಾದರೂ ಒಂದ್ ಎರಡು ಮೂರು ನಾಲ್ಕು ಮನೇಲಿ ಗ್ಯಾಸ್ ಲೈಟ್ ಇತ್ತು, ಅವನು ಬಾಡಿಗೆಗೆ ತಗೊಂಡು ಹೋಗ್ತಿದ್ದ.
ಹ್ಮ್ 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 ಹ್ಮ್
ಒಂದು ರೂಪಾಯಿ ಎರಡು ರೂಪಾಯಿ ಬಾಡಿಗೆ.
ಹಾ, ಬಾಡ್ ಬಾಡಿಗೆ ಬಾಡಿಗೆ ಕೊಡ್ಬೇಕಿತ್ತು.
ಹ್ಞೂ
ಆ ಇದು ಯಾವಾಗ ನೀವು ಅಂದ್ರೆ ಮೇಳ ರಂಗಸ್ಥಳ ನಿರು ಆ, ನಿರ್ಮಾಣ ಮಾಡೋ ಕೆಲಸನೂ ಕೂಡ ನಿಮ್ದೇ ಆಗಿತ್ತು, ಅಂದ್ರೆ ಕಲಾವಿದ್ರದ್ದೇ ಆಗಿತ್ತು.
ಹಾಂ, ಆಗಿತ್ತು ಆಗಿತ್ತು
ಅಂದ್ರೆ ಅಲ್ಲಿ ದೊಡ್ಡ ಕಲಾವಿದ ಸಣ್ಣ ಕಲಾವಿದ ಬೇ- ಭೇದ ಭಾವ ಅಂತ ಇರ್ಲಿಲ್ಲ, ಎಲ್ಲರೂ ಬರ್ಬೇಕಿತ್ತು.
ಅದೇನು ಪ್ರಶ್ನೆ ಇಲ್ಲ, ಪ್ರಶ್ನೆ ಇಲ್ಲ.
ಅಂದ್ರೆ ನೀವು ಈಗ ಎಷ್ಟು ಗಂಟೆಗೆ ಆಟ ಶುರು ಆಗ್ತಿತ್ತು
ಆಟ ಒಂಬತ್ತೂವರೆ ಹತ್ತು, ಹಾಂ, ರಾತ್ರಿ ಒಂಬತ್ತು ಒಂಬತ್ತುವರೆ ಒಳಗೆ ಒಂಬತ್ತುವರೆ ಒಳಗೆ ನೀ ಆಟ ಇದಾಗಲ್ಲ.
ರಾತ್ರಿ? ಈ
ಎಂಟು ಗಂಟೆಗೆ ಚೌಕಿಗೆ ಹೋದರೆ ಒಂಬತ್ತುವರೆ ಆಗ್ತದಲ್ಲ. ಹಂಗಂದ್ರೆ
ಈಗ ರಂಗಸ್ಥಳ ನಿರ್ಮಾಣ ಯಾವಾಗ ಆಗಿದ್ದು?
ರಂಗಸ್ಥಳ ನಿರ್ಮಾಣ ಮಧ್ಯಾಹ್ನ ಮೇಲೆ.
ಹಾ
ಈಗ ಸಾಮಾನ್ಯವಾಗಿ ದೂರದ ಊರುಗಳಾದರೆ ಇದು ನಾವು ಒಬ್ಬ ಹೋಗ್ತಿದ್ದೆ.
ಹಾ ಹ್ಮ್ ಹ್ಮ್
ನಾ ಯಾವಾಗಲೂ ಸಾಮಾನ್ಯವಾಗಿ ರಂಗಸ್ಥಳ ಕಟ್ಟಕ್ಕೆ ನಾನು ಹೋಗೋನೆ.
ಹ್ಮ್
ಯಾರೇ ಆಟ ಬಯಸ್ಕೊಳ್ಳಿ ಐತು ಮನೆ ಬರ್ತಾನೆ ಅಂತ ಹೇಳಿ ಕಳ್ಸೋದು.
ಹ್ಮ್ ಹ್ಮ್ ಹ್ಮ್
ಕಡೆ ನನಗೆ ಹೇಳೋದು ನೀನು ಹೋಗು ಅಂಥೇಳಿ.
ಹ್ಮ್ ಹ್ಮ್
ನನಗೆ ಆವಾಗ ಮೊದಲು ಕೆಲವು ಆಟಗಳಿಗೆ ಅವನಿಗೆ ತುಂಬ ತ್ರಾಸಾಗ್ತದೆ ಪಾಪ, ಆಟ ಆಟಕ್ಕೆ ಒಂದು ರೂಪಾಯಿ ಕೊಟ್ಬಿಡೋಣ ಅಂಥೇಳಿ ಒಂದು ರೂಪಾಯಿ ಮರುದಿನ ಬೆಳಗ್ಗೆ ಕೊಟ್ಬಿಡ್ತಿದ್ರು.
ಹ್ಮ್ ಹ್ಮ್
ಕೊನೆ ಕೊನೆಗೆ ಅದನ್ನೆಲ್ಲ ಯಾಕೆ ಒಟ್ಟು ನಮ್ಮದು ನಮ್ಮದು ಹೇಳೋ ಒಂದೇ ಒಂದೇ ದೃಷ್ಟಿಯಿಂದ ನಾನು ಮೇಳ ನೋಡ್ಬಿಟ್ಟೆ.
ಹ್ಮ್ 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 ಈಗ ಒಂಬತ್ತು ಗಂಟೆಗೆ ಆಟ ಶುರು ಆದ್ರೆ ಅಲ್ಲಿ ಹೆಂಗೆ ಪೂರ್ವರಂಗ ಎಲ್ಲ ಇದ್ದಿತ್ತಾ?
ಹ್ಞೂ ಹೌದು, ಪೂರ್ವರಂಗ.
ಏನೇನು ಆಗ್ತಾ ಇತ್ತು?
ಕೋಡಂಗಿ, ಬಾಲು ಬಾಲಗೋಪಾಲ, ಸ್ತ್ರೀವೇಷ ನಂತರದಲ್ಲಿ ಅದು.
ಹ್ಮ್ ಆ, ಒಡ್ಡೋಲ್ಗಗಳು ಇದ್ದಿತ್ತಾ?
ಹಾಂ, ಒಡೋಲುಗಳು ಇತ್ತು.
ಹಾ.
ನಮ್ಮ ಕಾಲಕ್ಕೆ ತೆರೆ ಕುಣಿತ ಭಾರಿ ಕಡಿಮೆ ಇತ್ತು. ತೆರೆ ಕುಣಿತ ಬಿಟ್ಟು ಹೋಗಿತ್ತು, ಅಲ್ಲೊಂದು ಇಲ್ಲೊಂದು ತೆರೆ ಕುಣಿತ ಬಂದಿತ್ತು.
ಯಾವ ಅರವತ್ತು ಎಪ್ಪತ್ತರಲ್ಲೇ ಬಿಟ್ಟು ಹೋಗಿತ್ತು ಅದು.
ಅರುವತ್ತು ಎಪ್ಪತ್ತರಲ್ಲ, ಐವತ್ತೊಂಬತ್ತು ಅರವತ್ತರ ಕಾಲಕ್ಕೆ ಬಿಟ್ಟೋಗಿದೆ ತೆರೆ ಕುಣಿತ ನಮ್ಮಲ್ಲಿ.
ಹಾ ಹಾ ಹಾ
ನಮ್ಮಲ್ಲಿ ಐವತ್ತೊಂಬತ್ತು ಅರವತ್ತರ ಕಾಲಕ್ಕೆ ಬಿಟ್ಟೋಗಿದೆ.
ಹಾ ಹಾ
ಆವಾಗ ಪ್ರಾಚಾರ್ಯರು ಈ ಸೀತಾರಾಮಯ್ಯನವ್ರ ಕಾಲದಲ್ಲಿ ಕೇಂದ್ರ ಇದು ಮಾಡಿದಾಗ,
ಹ್ಮ್
ಯಕ್ಷಗಾನ ಶಾಲೆ ಅಲ್ಲಿ ಇದು ಮಾಡಿದಾಗ ಗೋಡೆಯವ್ರು ತೆರೆ ಕುಣಿತ ತೋ ಹೇಳ್ಕೊಟ್ಟಿದ್ರು.
ಹ್ಮ್ ಹ್ಮ್
ಅದು ಯಾರು ಅಷ್ಟು ತೆರೆ ಕುಣಿತದಲ್ಲಿ ಇದು ಮಾಡಲಿಲ್ಲ,
ಹ್ಮ್ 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 ಅಂದ್ರೆ ಅದಕ್ಕೆ ಏನ್ ಕಾರಣ ಇತ್ತೇನೋ?
ಅನಿವಾರ್ಯ ಅಷ್ಟೇ.
ಹ್ಮ್
ಮತ್ತು ಕಾರಣ ಅಂತಂದರೆ ಅದು ಬೇಡ ಇದು ಮಾಡ್ಬೋದು. ಅದು ಅಷ್ಟೊತ್ತಿಗೆ ಸಮಯ ಮಿತಿ ಇವೆಲ್ಲ ಬಂದ್ಬಿಟ್ವಲ್ಲ.
ಹಾ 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 ಹಾ
ಆವಾಗ ನಮ್ಮ ಕಾಲದಲ್ಲಿ ಬಂಡಿ ಭೀಮ ಅಂತಂದರೆ ರಂಗಸ್ಥಳ ಸುತ್ತ ಗಾಡಿ ಮೇಲೆ ಸಾಮಾನಿಟ್ಟು ಗಾಡಿನೇ ಎಳಿಸಿದ್ದೇವೆ
ಅಂದ್ರೆ ಆ, ಬಕಾಸುರ ವಧ ವಧೆ ಪ್ರಸಂಗ ಆದ್ರೆ ಗಾಡಿಯಲ್ಲಿ ಎಲ್ಲ ಆ, ತಿಂಡಿ ತಿನಿಸು ಇಟ್ಟು ಅದು.
ಬಕಾಸುರ ವಧೆಯಲ್ಲಿ ನಾವು. ಹೌದು, ಎರಡು ಮೂರು ಹಂಡೆ ಇಟ್ಟು, ಹಂಡೆ ಬ ದೊಡ್ಡ ತಾಳಿ ಇಂಥವನ್ನಿಟ್ಟು ಅದ್ರ ಮೇಲೆ ಅರವಾಣ ಗಿರವಾಣ ಹಾಕಿ ಮೇಲೆ ಮಂಡಕ್ಕಿ ಇತ್ಯಾದಿನ ಯಾವ್ದಾದ್ರು ಕಾಣೋ ರೀತಿಯಲ್ಲಿ ಇದು ಮಾಡಿ ಇಟ್ಟು.
ಹಾ ಹಾ. ಹಾ ಮಂಡಕ್ಕಿ. ಹಾ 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 ಅದು ರಂಗಸ್ಥಳದಿಂದ ಹೊರಗಿರ್ತಿತ್ತು.
ಹೌದು, ಚೌಕಿ ಮನೆ ಚೌಕಿ ಮನೆ ಪಕ್ಕದಲ್ಲಿ ಇರ್ತಿತ್ತು.
ಅಂದ್ರೆ ಅದೊಂದು ಹಾ ಹಾ ಹಾ
ಹೀಗೆ ಸುತ್ತ ಹಾಕಿ ಬಂದು ಒಂದು ಸುತ್ತು ಬಕಾಸುರ, ಒಂದು ಸುತ್ತು ಭೀಮ.
ಹಾ
ಒಂದು ಗಂಟೆ ಹೊತ್ತಾಗ್ತಿತ್ತು, ಒಂದು ಗಂಟೆ ಹೊತ್ತಾಗ್ತಿತ್ತು, ಆಗೋಗ್ತಿತ್ತು.
ಒಂದು ಗಂಟೆ. ಹಾ
ಯಾಕಂದ್ರೆ ಮೂರು ಮೂರು ಸುತ್ತು ಬರ್ಬೇಕದು, ಮೂರು ಮೂರು ಸುತ್ತು ಬರ್ಬೇಕು.
ಹಾ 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 ಹಾ
ಕೋಟೇಶ್ವರ ಭಟ್ರು ಬಕಾಸುರ, ಸಂಪತ್ ಶೇಷಗಿರಿ ಭೀಮ.
ಹ್ಮ್ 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 ಹ್ಮ್
ಅಷ್ಟು ಮಾಡಿ ಇದು ಮಾಡಿ ಬಿಡ್ಕೊಡ ಬಿಟ್ಕೊಡಲ್ಲಿ ಇವರಿಗೆ.
ಹ್ಮ್
ಒಂದು ಗಂಟೆ ಹೊತ್ತು ಹಂಗು ಹಿಂಗು ಬಕಾಸುರನ ಇದು ಒಂದು ಗಂಟೆ ಹೊತ್ತು ಆಗ್ತಾ ಆಗ್ತಿತ್ತು.
ಹ್ಮ್ ಹ್ಮ್ ಅಲ್ಲೇನೋ ನೃತ್ಯ ಕ್ರಮ ಏನಾದ್ರು ಇದ್ದಿತ್ತ ಮತ್ತೆ?
ಎಂಥದ್ದು ಅಲ್ಲಿ ಎಂಥ ನೃತ್ಯ ಕ್ರಮ ಎಂಥದ್ದು ಇಲ್ಲ.
ಹಾ
ಗಾಡಿ ಮೇಲೆ ನಿಂತ್ಕೊಂಡು ಆರ್ಭಟ ಮಾಡೋದು, ಮುಕ್ಕೋದು ಅಷ್ಟೇ ಭೀಮಂದು.
ಹಾ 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 ಹಾ
ನೀವು ಹಿಂದ್ಗಡೆಯಿಂದ ಹೋಗೋದು, ರಂಗಸ್ಥಳದ ಎದುರುಗಡೆ ಬಂದ ಕೂಡಲೇ ಭೀಮನಿಗೆ ಗುದ್ದು ಹಾಕೋದು.
ಹಾ ಹಾ ಅಂದ್ರೆ ಅದೊಂದು ಆಕರ್ಷಣೆಯಾಗಿ ಮಾಡ್ತಾ ಇದ್ದಿದ್ದು.
ಹಾಂ, ಅದು ಆಕರ್ಷಣೆಗಾಗಿ.
ಹಾ
ಅದು ಯಾರೋ ಈ ನಮ್ಮ ವರದು ಪರಮಯ್ಯ ಕರ್ಕಿ ಮೇಳದ ವರದಾಸ್ಕಾರ ಬಂಡಿ ಭೀಮನ್ ನೋಡ್ಕೊಂಬಂದವರು, ಏ ಸಂಪತ್ ಶೇಷಗಿರಿ ಬಂಡಿ ಭೀಮನ ಮಾಡಿಸ್ಬೇಕು ಅಂತೇಳಿ ಬಂಡಿ ಭೀಮ ಅಂತಲೇ ಯಾವಾಗ ಬಕಾಸುರ ಅದಲ್ಲ ಬಂಡಿ ಭೀಮ
ಹ್ಮ್ ಹಾ ಹಾ ಹ್ಮ್ ಹಾ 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 ಪ್ರಸಂಗದ ಹೆಸರು ಹಂಗೆ ಇತ್ತು.
ಅಲ್ಲ. ಪ್ರಸಂಗದ ಹೆಸರು ದ್ರೌಪದಿ ಸ್ವಯಂವರ ಅಂತಾನೆ ಇತ್ತು.
ಹಾ
ಆದರೆ ನಾಡಾಡು ಭೀಮ, ನಾಡು ಮಾತ್ರ ಬಂಡಿ ಭೀಮ.
ಹಾ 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 ಆ ಪ್ರಸಂಗ ತುಂಬಾ ಆಗಿತ್ತಾ?
ಅದು ಸಾಮಾನ್ಯ ಒಂದು ಹದಿನೈದು ಇಪ್ಪತ್ತು ಆಟ, ಇಪ್ಪತ್ತ್ ಮೂವತ್ತು ಆಟಗಳಾಗಿತ್ತು
ಹಾ ಹಾ ಬೇರೆಯವರು ಕರಿ ಬೇರೆ ಬೇರೆ ಬೇರೆಯವರು ಕರೀತಿದ್ರು, ಬನ್ನಿ ಈ ಪ್ರಸಂಗ ಮಾಡಿ.
ಒಂದು ಮೂರು ನಾಲ್ಕು ವರ್ಷಕ್ಕೆ. ಹ್ಞೂ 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 ಇದೇ ಪ್ರಸಂಗಕ್ಕೆ ಅಂತೇಳಿ ಬೇರೆ ಬೇರೆ ಕಡೆಯೂ ಹೋಗಿದ್ದುಂಟು.
ಹ್ಮ್ ಹಾ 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 ಹಾ
ಒಂದು ಐದಾರು ಆಟಗಳು ಹೊರಗಡೆಗೆ ಆಗಿದ್ದುಂಟು.
ಹಾ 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 ಸೊ ಅದು ಬಿಟ್ಟು ಬೇರೆ ಯಾವ ಪ್ರಸಂಗ ನಿಮ್ಮ ಮೇಳದಿಂದ ಹಿಟ್ಟಾಗಿತ್ತು?
ಆಮೇಲೆ ಯಾವ ಪ್ರಸಂಗ ಅಂದರೆ ಚಂದ್ರಹಾಸ ಚರಿತ್ರೆ ಆ ಕಾಲಕ್ಕೆ ಹಿಟ್ಟಾಗಿತ್ತು.
ಹ್ಮ್
ಚಂದ್ರಹಾಸ ಚರಿತ್ರೆಯಲ್ಲಿ ಸಂಪತ್ ಶೇಷಗಿರಿಯವ್ರ ದುಷ್ಟಬುದ್ಧಿ, ನನಗೆ ದುಷ್ಟಬುದ್ಧಿ ಒಂದು ಬಿಟ್ಟು ಉಳಿದ ಎಲ್ಲ ಪಾತ್ರವೂ ನನಗೆ.
ಹ್ಮ್ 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 ಹ್ಮ್
ಅಂದರೆ ಯಾವ ಪಾತ್ರ ಯಾವತ್ತಿನ ಸನ್ನಿವೇಶಕ್ಕೆ ಯಾವ ಪಾತ್ರ ಬೀಳಾಗಿದೆಯೋ ಆ ಪಾತ್ರ ಮಾಡ್ಕೊಂಡು ಹೋಗೋದು.
ಸ್ತ್ರೀ ವೇಷನೂ ಮಾಡಿದ್ರ? ವಿಷಯ ವಿಷಯ ಹಾ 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 ಹಾ
ವಿಷಯ ಮಾಡಿದ್ದೇನೆ, ಎರಡು ವಿಷಯ ಮಾಡಿದ್ದೇನೆ.
ಹಾ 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 ಭಾಗವತರು ಯಾರ್ಯಾರಿದ್ರು? ಆ ಗುಂಡು ಸೀತಾರಾಮಯ್ಯ ಅವರು.
ಗುಂಡು ಸೀತಾರಾಮಯ್ಯ ನಮ್ಮ ಹೊಸ ತಂಡಕ್ಕೆ ಹೊನ್ನಮಿಕ್ಕಿ ವೆಂಕಟಗಿರಿಯಪ್ಪ, ಆಮೇಲೆ ಎಲ್ಕೋಡು ಮಾಬಲಗಿರಿಯಪ್ಪ.
ಹಾ ಹ್ಮ್ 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 ಹ್ಮ್
ಎಲ್ಕೋಡು ಮಾಬಲಗಿರಿ ಈ ನಾ ಸಂಪ ಎಲ್ಕೋಡು ಮಗಳ ನಾಗರಾಜನ ತಂದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಮೊದಲು ಮೊದಲೆಗಾರರಾಗಿದ್ದರು.
ಹ್ಮ್
ಕೆ ಎಲ್ ರಾಮ್ ಭಟ್ರ ಜೊತೆಲಿ ಒತ್ತು ಮೊದಲೆಗಾರರಾಗಿದ್ದರು.
ಹ್ಮ್
ಅವ್ರು ಕೊನೆಗೆ ಪದ್ಯವನ್ನು ಅಭ್ಯಾಸ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಅದು ಅನಿವಾರ್ಯ.
ಹ್ಮ್ ಹ್ಮ್ ಪೀಠಿಕಾ ಸ್ತ್ರೀವೇಷಕ್ಕೆಲ್ಲ ಪದ್ಯಗಳು ಯಾವುದು ಬಳಕೆಯಲ್ಲಿತ್ತಾಗ? ಬಾಲಗೋಪಾಲ, ಪೀಠಿಕಾ ಸ್ತ್ರೀವೇಷಕ್ಕೆಲ್ಲ.
ಬಾಲಗೋಪಾಲರು ಹರೇ ರಮಣ ಗೋವಿಂದ.
ಹಾ.
ಪೀಠಿಕಾ ಸ್ತ್ರೀವೇಷ ಕಾಮಿನಿ ಕರೆದುತ್ತಾರೆ.
ಹ್ಮ್ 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 ಹ್ಮ್. ಆ ಈಗ ಮುಗಿಸುವಂತ ಕ್ರಮ ಹೇಗಿತ್ತು ಅಂದ್ರೆ ಆ ಆ ಕಾಲದಲ್ಲಿ ಆ ರಾತ್ರಿಯಿಂದ ಬೆಳಗ್ಗೆ ಕಾರ್ಯಕ್ರಮ ಆದ್ರೆ ಮುಗಿಸುವಂತ ಕ್ರಮ ಹೇಗಿತ್ತು?
ಹಾ ಹಾ ಬೆಳಗ್ಗೆ ಮಂಗಲ್ಪದ ಹೇಳಿದ ಮೇಲೆ ಯಜಮಾನರು ಬಂದು ವೀಳ್ಯ ಕೊಡೋದು, ಕೊಟ್ಟಂತ ಗದ್ಯಾನವರ ದಕ್ಕಿತು ದಕ್ಕಿತು.
ಹ್ಮ್. ಹ್ಮ್.
ಆ ನಂತರದಲ್ಲಿ ರಾಮಕೃಷ್ಣರು ಮನೆಗೆ ಬಂದರು ಅಂತ ಚೌಕಿ ಮನೆಗೆ ಹೋಗಿ ಗಣಪತಿ ಪೂಜೆ ಮಾಡಿ ಮುಗಿಸೋದು.
ಹ್ಮ್ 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 ಹ್ಮ್. ಆ, ನಿಮ್ಮ ಮೇಳದ ಆಟಗಳು ಎಲ್ಲೆಲ್ಲಿ ನಡೆದಿದೆ?
ನಮ್ಮ ಮೇಳದ ಆಟಗಳು
ಹ್ಮ್.
ಶಿರುವಂತೆ, ಹಂಸಗಾರು, ಹೊಸಳ್ಳಿ, ಆಮೇಲೆ ಬೆಳ್ಳಣ್ಣೆ, ಆ ಕಡೆ ನಮ್ಮ ಅರಲಗೋಡು ಏರಿಯಾ ಬಿಟ್ಟು ಕೊಂಜಳ್ಳಿ, ನೆಲ್ನೆಲೆ, ಬಿಳಿಗಾರು, ಹೆನ್ನಿ,
ಹ್ಮ್. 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 ಹ್ಮ್.
ಜೋಗ, ಸಿದ್ದಾಪುರ,
ಹ್ಮ್. ಹ್ಮ್.
ತಾಳಗುಪ್ಪ,
ಹ್ಮ್.
ಆವಿನಹಳ್ಳಿಲೂ ನಡೆದಿದೆ.
ಹ್ಮ್. ಹ್ಮ್.
ಆಮೇಲೆ ದಾವಣಗೆರೆಗೂ ಒಂದು ಎರಡು ಆಟ ದಾವಣಗೆರೆಯಲ್ಲೂ ಮಾಡಿ ಬಂದೆವು.
ಹ್ಮ್ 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 ಹ್ಮ್. ಓಕೆ.